ರಾಜ್ಯದಲ್ಲಿ ಸರಣಿ ಬೆಲೆ ಏರಿಕೆಗಳನ್ನು ನೋಡಿದರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗಿದೆ ಎಂದು ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರೂ ಆಗಿರುವಂಥ ಎಸ್ ಟಿ ಪಾಟೀಲ್ ತಿಳಿಸಿದ್ದಾರೆ. ಅವರು ನವನಗರದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆಯಿಂದಾಗಿ ರಾಜ್ಯಕ್ಕೆ ದ್ರೋಹ ಬಗೆದಿದೆ. ಐದು ಗ್ಯಾರಂಟಿ ಯೋಜನೆಯಿಂದಾಗಿ ಸರ್ಕಾರ ಪ್ರತಿಯೊಂದರಲ್ಲೂ ಬೆಲೆ ಏರಿಕೆಯಿಂದಾಗಿ ಜನತೆ ತತ್ತರಗೊಂಡಿದ್ದಾರೆ. ವಾಣಿಜ್ಯದ ವಿದ್ಯುತ್ ದರವನ್ನು ಸಿಕ್ಕಾಪಟ್ಟೆ ಏರಿಕೆ ಮಾಡಿದ್ದು, ಸ್ಥಿರಾಸ್ತಿಗಳ ಮಾರ್ಗಸೂಚಿ ದರ ಹೆಚ್ಚಳ, ಆಸ್ತಿ ನೋಂದಣಿ ದರ ಹೆಚ್ಚಳ ಮಾಡಿದ್ದು, ಮದ್ಯದ ಮೇಲೆ ತೆರಿಗೆ ಹೆಚ್ಚಿಸಿ ಒಂದೇ ವರ್ಷದಲ್ಲಿ ಮೂರು ಬಾರಿ ತೆರಿಗೆ ಹೆಚ್ಚಳದಿಂದಾಗಿ ತೊಂದರೆ ಕೊಟ್ಟಿರುವುದು, ಬರಗಾಲ ತತ್ತರಿಸುವ ರಾಜ್ಯದ ರೈತರಿಗೆ ಬಿತ್ತನೆ ಬೀಜಗಳ ದರದಲ್ಲಿ ಹೆಚ್ಚಳದಿಂದಾಗಿ ರೈತರಿಗೆ ತೊಂದರೆ ನೀಡಿರುವುದು, ಅಲ್ಲದೆ ಹಾಲಿನ ದರ ಹಾಗೂ ದಿನಬಳಕೆ ವಸ್ತುಗಳ ಬೆಲೆ ಏರಿಕೆಯಾಗಿರುವುದು. ಇದರ ಜೊತೆಗೆ ಈಗ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆಯಿಂದಾಗಿ ಸಾಮಾನ್ಯ ಜನತೆಗೆ ಹಾಗೂ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಸಿದ್ದರಾಮಯ್ಯನವರ ಸರ್ಕಾರ ಈ ಕೂಡಲೇ ಬೆಲೆ ಏರಿಕೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳದೇ ಇದ್ದಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾಗಿರುವಂಥ ರಾಜು ನಾಯ್ಕರ್, ಸತ್ಯನಾರಾಯಣ ಹೇಮಾದ್ರಿ, ಮಲ್ಲಯ್ಯ ಮುಗ್ನೂರು ಮಠ, ಶಿವು ಸುರಪುರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಿನ್ನಿನ ದಿನ ಕರ್ನಾಟಕ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ತೆರಿಗೆಯನ್ನು ಹೆಚ್ಚಿಸೋದ್ರ ಮುಖಾಂತರ ಪೆಟ್ರೋಲು ದರ ಮೂರು ರೂಪಾಯಿ ಹಾಗೂ ಡೀಸೆಲ್ ಮೇಲೆ ಸುಮಾರು ಮೂರು ರೂಪಾಯಿ ಐವತ್ತು ಪೈಸೆಯಷ್ಟು ದರವನ್ನು ಹೆಚ್ಚಳ ಮಾಡಿರ್ತಕ್ಕಂಥದ್ದು ಈ ರಾಜ್ಯದ ಜನರಿಗೆ ಒಂದು ದೊಡ್ಡ ಹೊಡೆತವನ್ನು ಕೊಟ್ಟಿದೆ. ಇವತ್ತು ಮಾತು ಎತ್ತಿದರೆ ಕಾಂಗ್ರೆಸ್ನವರು ನಮ್ಮ ಸರ್ಕಾರ ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ, ಬಡವರಿಗೆ ಅನುಕೂಲ ಮಾಡತಕ್ಕಂಥ ಸರ್ಕಾರ ಅಂತಕ್ಕಂಥ ಮಾತನ್ನು ಸಿದ್ದರಾಮಯ್ಯನವರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಇವತ್ತು ಈ ಮೂಲಕ ಅವರನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ತಾವು ಏನು ಹೆಚ್ಚಿಗೆ ಈ ತೆರಿಗೆಯನ್ನು ಹೆಚ್ಚಿಗೆ ಮಾಡಿದ್ದೀರಿ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಹೆಚ್ಚಳ ಮಾಡಿದ್ದೀರಿ, ಇದರಿಂದ ಬಡವರಿಗೆ ಎಷ್ಟು ಹೊರೆ ಆಗುತ್ತೆ ಇದೆ ಅಂತಕ್ಕಂಥದ್ದು ಕಲ್ಪನೆ ಆದರೂ ನಿಮ್ಗೆ ಇದೆಯಾ ಅಂತಕ್ಕಂಥ ಪ್ರಶ್ನೆಯನ್ನು ಈ ಮೂಲಕ ನಾವು ಮಾಡಬೇಕಾಗುತ್ತೆ.
ಅದು ಈಗ ಕಾಣ್ತಾ ಇದೆ ಜನರಿಗೆ.
ಹಾಂ, ಇವತ್ತು ಹೊರಗೆ ಬೀಳಕತ್ತ
ನಾವು ಏಕಾಏಕಿ ಪ್ರಾರಂಭದೊಳಗನ ಅದಕ್ಕೆ ಏನಾದರೂ ಪ್ರತಿಭಟನೆಯನ್ನು ಮಾಡಿದ್ರೆ ಕೇವಲ ರಾಜಕೀಯ ಕಾರಣಕ್ಕೆ ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕಾರಣದಿಂದ ಅನಿಸ್ಕೋಬಾರ್ದು ಅಂತ ನಾವೆಲ್ಲ ಸುಮ್ಮನಿದ್ವಿ. ಇವತ್ತು ನೇರವಾಗಿ ಅದರ ಬಿಸಿ ಜನರಿಗೆ ತಟ್ಟಿದೆ, ಜನನೇ ಎದ್ದು ನಿಲ್ಲುವಂಥ ಪರಿಸ್ಥಿತಿಗೆ ಬಂದಿದೆ. ನಾವು ಖಂಡಿತವಾಗಿಯೂ ಭಾರತೀಯ ಜನತಾ ಪಕ್ಷ ಇದರ ವಿರುದ್ಧ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೀವಿ.
ನಗರ ಒಂದು ಸ್ಕ್ವೇರ್ ಮೀಟರ್ ಅಂದ್ರೆ ಸಾಧ್ಯನೇ ಇಲ್ಲ. ಕಾಲಂ ಬಿಲ್ಡಿಂಗ್ ಕಟ್ಬೋದು ನಾವು. ಒಂದು ತಗಡಿನ ಶೆಡ್ಡಿಗೆ ಹೆಂಗೆ ಆರು ಸಾವಿರ ರೂಪಾಯಿ ಒಂದು ಸ್ಕ್ವೇರ್ ಮೀಟರ್ ಆಗಕ್ಕೆ ಸಾಧ್ಯ ಅದ? ಅದಕ್ಕೆ ಹತ್ತು ಪರ್ಸೆಂಟ್ನಾಗ ಗೌರ್ಮೆಂಟ್ ತುಂಬ್ಕೋತಾರ. ಓಪನ್ ಹೇಳ್ತಾರ, ಒಳ ಸಬ್ ಸಬ್ ರಿಜಿಸ್ಟರ್ ಸಾಹೇಬ್ರಿಗೆ ಐದು ಸಾವಿರ ರೂಪಾಯಿ ರೀ, ನಮ್ಮದು ಮೂರು ಸಾವಿರ ರೂಪಾಯಿ ರೀ, ಇದ್ರದ್ದು ಹತ್ತು ಪರ್ಸೆಂಟ್ ಹೆಂಗೆ ಎಷ್ಟು ಆಯ್ತು? ಓಪನ್ ಓಪನ್ ಸೀಕ್ರೆಟ್, ಓಪನ್ ಆಗಿ ಮಾತಾಡೋದು. ಸಬ್ ರಿಜಿಸ್ಟರ್ಗೆ ಒಂದು ನೋಂದಣಿ ಮಾಡ್ಬೇಕಾತಂದ್ರೆ ಈಗ ಆನ್ಲೈನ್ದಾಗ ಹಾಕಂತ ಹೇಳಿದಾರೆ. ಈಗ ಮೊದಲು ಏನು ಮಾಡ್ತಿದ್ವಿ ನಾವೆಲ್ಲ, ಯಾರು ಮುಂದೆ ಬರ್ತಾರೆ ಎಲ್ಲ ಫೈಲನ್ನು ರೆಡಿ ಮಾಡಿ ಸಬ್ ರಿಜಿಸ್ಟರ್ ಆಫೀಸ್ನಾಗ ಇಡ್ತಿದ್ವಿ. ಈಗ ಹೆಸರಿಗೆ ಆನ್ಲೈನ್ ಅಡ್ವಾನ್ಸ್ ಒನ್ ಡೇ ಒಂದು ಡೇ ಅವ್ರಿಗೆಲ್ಲ ಮಾಡಿ ಸರ್ಕಾರಿ ಫೀ ತುಂಬಿ ಅವ್ರು ಸೆಟ್ರೇಟ್ ಆಗ್ಬೇಕು. ಅವ್ರಿಗೆ ಒಬ್ಬ ಸಬ್ ರಿಜಿಸ್ಟರ್ ಆಫೀಸಿಗೆ ಐದು ಸಾವಿರ ರೂಪಾಯಿ ಕೊಟ್ಟು, ಇದು ಇಡೀ ಜಿಲ್ಲಾ ವಾತಾವರಣ, ಬಾಗಲಕೋಟೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಾಗ ಹೇಳಾಕತ್ತೀವಿ. ಇಡೀ ರಾಜ್ಯದಾಗ ನಮಗೆ ಜಿಲ್ಲೆ ಒಳಗೆ ಕಂಡು ಬಂದಂತೆ ಸಬ್ ರಿಜಿಸ್ಟರ್ ಫಸ್ಟ್ ಫಸ್ಟ್ ಅವ್ರ ವ್ಯವಹಾರಗಳನ್ನು ಮುಗಿಸ್ಬೇಕು. ಒಂದು ಒಂದು ಹತ್ತು ಇಪ್ಪತ್ತು ಇರಲಿ, ಇಪ್ಪತ್ತು ಇಪ್ಪತ್ತು ಇರಲಿ, ಹತ್ತು ಎಕರೆ ಒಟ್ಟು ಐದು ಸಾವಿರ ರೂಪಾಯಿ ಒಂದು ಫಿಕ್ಸ್ ಅದು. ಅವ್ನಿಗೇನಾರು ನಾವು ಕೇಳಕ್ಕೆ ಹೋದ್ವಿ ಅಂದ್ರೆ ನಾವೆಲ್ಲ ಮುಟ್ಟಿಸ್ಬೇಕ್ರಿ ಅನ್ನುವಂಥ ವಿಚಾರ ಹೇಳ್ತಾರೆ ಅವ್ರು. ಎಲ್ಲಿ ಮುಟ್ಟಿಸ್ತಾರೋ ಗೊತ್ತಿಲ್ಲ, ಆ ಮುಟ್ಸೋ ಲೆಕ್ಕಕ್ಕೆ ಅವ್ರು ಹೇಳ್ತಾರೆ ನಾವು ಇಷ್ಟು ಕೊಟ್ಟು ಬಂದೀವಿ.
ಒಟ್ಟಾರೆ ಗ್ಯಾರಂಟಿ ಯೋಜನೆಗಳನ್ನ ಸರಿದೂಗಿಸೋದಕ್ಕೆ ಈ ತೆರಿಗೆಯನ್ನು ಹೆಚ್ಚು ಮಾಡಿ ಅದನ್ನು ಸರಿದೂಗಿಸ್ಕೊಳ್ಳುವಂಥ ಕೆಲಸ ಮಾಡ್ಬೇಕಂತ ಹೊರಟಿದ್ದಾರೆ.
ಹ್ಞೂ ಹಾಂ ಅವ್ರ ವಿಚಾರ.
ಆದ್ರೆ ಒಟ್ಟಾರೆ ತೆರಿಗೆ ಎಲ್ಲ ದರವನ್ನು ಹೆಚ್ಚು ಮಾಡಿರೋದನ್ನು ನೋಡಿದಾಗ ಇವತ್ತು ಅವ್ರು ಏನು ಗ್ಯಾರಂಟಿ ಯೋಜನೆಗೆ ತೂಗಿಸ್ತಾರ, ಅದರ ಜೊತೆಗೇನೆ ಈ ರಾಜ್ಯದೊಳಗೆ ತೊಂಬತ್ತೈದು ಸಾವಿರ ಕೋಟಿ ರೂಪಾಯಿ ಅವರು ಸರ್ಕಾರ ಸಾಲವನ್ನು ಮಾಡಿ ಇಟ್ಟಿದೆ. ಇವತ್ತು ಈ ತೆರಿಗೆಯಿಂದ ಬಂದಿರತಕ್ಕಂಥ ಹಣವನ್ನು ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸಹ ತಿಳಿಲಾರ್ದಂತಾಗಿದೆ. ಒಟ್ಟಾರೆ ಈ ರಾಜ್ಯವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ.